ಈ ಪ್ರಾಣಿಗಳು ಪಕ್ಷಿಗಳು ನಮಗಿಂತ ಬುದ್ಧಿವಂತರು. ನಾವಂತೀವಿ ಅವಕ್ಕೇನು ವಿಚಾರ ಶಕ್ತಿ ಇಲ್ಲಂತ. ಭಾಳ ಉತ್ತಮವಾದಂಥ ವಿಚಾರ ಶಕ್ತಿ ಅವದ್ರಲ್ಲಿ ಅದಾವ. ಯಾಕಂದ್ರೆ ಅವು ಗೂಡು ಕಟ್ಟಬೇಕಾದ್ರೆ ಕಂಟಿ ಕಮರಿ ಯಾರಿಗೂ ನೆಲಕದ ಪ್ರದೇಶ ಕೊನೆಯ ತುದಿಗಿ ಜೇನು ಗೂಡು ಕಟ್ಟಬೇಕಾದ್ರೆ ಕಂಟ್ಯಾಗ ನೋಡಿರಿ ಎಷ್ಟು ವಿಚಾರ ಮಾಡ್ತಾವೆ. ಯಾರೂ ತಗೋಬಾರ್ದು, ನಮ್ಮ ಗೂಡು ಹಾಳು ಮಾಡಬಾರ್ದು, ನಮ್ಮ ಕುಟುಂಬ ಹಾಳು ಮಾಡಬಾರ್ದು ಅಂತಕ್ಕಂಥ ಮುಂದಾಲೋಚನೆಯಿಂದ ಗೂಡನ್ನು ಕಟ್ತಾವೆ. ಮತ್ತು ಈ ಈ ರೀತಿ ಇಂಥಲ್ಲಿ ಗಳ್ಯಾ ಎಡಿ ಅದು ಪಡೆಯಲ್ಲಿ ಅವು ಗೂಡು ಕಟ್ಟೋದಿಲ್ಲ, ಗೂಡು ಹಾಳಾಗ್ತದೆ, ತೊಂದರೆ ಆಗ್ತದೆ ಅಂಥೇಳಿ. ಇಲ್ಲಿ ಆಗಾಗ ಇಲ್ಲಿ ಮನುಷ್ಯರ ಹೆಚ್ಚಿಗೆ ಇದು ಆಗ್ತದೆ. ಹಾಗೆ ಅವೇನು ಮಾಡ್ತಾವ, ಇಂಥ ಏನು ಇಲ್ಲಿ ಗಳೆ ಇಲ್ಲ, ಗಾಡಿ ಇಲ್ಲ, ಏನೂ ಮಾಡದೇ ಇರತಕ್ಕಂಥ ಸ್ಥಳ, ಇಂಥ ಸ್ಥಳಗಳನ್ನ ಆಯ್ಕೆ ಮಾಡ್ಕೋತ, ಓಹ್ ಇಲ್ಲಿ ನನ್ನ ಗೂಡಿಗೆ ತೊಂದರೆ ಆಗೋದಿಲ್ಲ, ನನ್ನ ಗೂಡು ಹಾಳಾಗೋದಿಲ್ಲ, ಇಲ್ಲಿ ಯಾವುದೇ ರೀತಿಯ ಉಳುಮೆ ಇಲ್ಲ, ಉಳುಮೆ ಇಲ್ಲ ಅಂದ್ರೆ ನಾನು ಸುರಕ್ಷಿತವಾಗಿ ಗೂಡನ್ನು ಕಟ್ಬೋದು, ನನ್ನ ಕುಟುಂಬ ಸುರಕ್ಷಿತವಾಗಿರ್ತದೆ ಅಂತಕ್ಕಂಥ ಮುಂದಾಲೋಚನೆ ಶಕ್ತಿಯಿಂದ ಪಕ್ಷಿಗಳು ಪ್ರಾಣಿಗಳು ತಮ್ಮ ವಿಚಾರ ಶಕ್ತಿಯಿಂದ ಬಹಳಷ್ಟು ಶ್ರೇಷ್ಠ ಆಗ್ಯಾವಂತ ನಮಗೆ ಇದೊಂದು ಉದಾಹರಣೆ ಆಗ್ತದೆ. ಇಲ್ಲೇ ಎಡಿ ಅದು ಹೊಡಿತಾ ಇದ್ದೀವಿ ಇಲ್ಲಿ ಅಂದ್ರೆ ಇಲ್ಲಿ ಗೂಡು ಕಟ್ತಾ ಇರಲಿಲ್ಲ, ಯಾಕಂದರೆ ಆ ಗೂಡು ಹಾಳಾಗ್ತದೆ ಅಂತಕ್ಕಂಥ. ಹಾಗಾಗಿ ಈ ರೀತಿ ನೈಸರ್ಗಿಕವಾಗಿ ನಾವು ಕೃಷಿಯನ್ನು ಮಾಡೋದ್ರಿಂದ ಪಕ್ಷಿಗಳು ಪ್ರಾಣಿಗಳಿಗೂ ಸಹಿತ ಉತ್ತಮವಾದಂಥ ಆವಾಸ ಸ್ಥಾನ ಆಗ್ತದೆ, ಉತ್ತಮವಾದಂಥ ಆರೋಗ್ಯ ಸಿಗ್ತದೆ, ನಮಗೂ ಸಹಿತ ಉತ್ತಮವಾದಂತಹ ಆರೋಗ್ಯಕರವಾದಂತಹ ದವಸ ಧಾನ್ಯ ಬೆಳೆಗಳು ಸಿಗ್ತವೆ. ಕಡಿಮೆ ಬರ್ಬೋದು, ಹೌದು ಖಂಡಿತವಾಗಿ ಅಷ್ಟು ಬರೋದಿಲ್ಲ, ಆದರೆ ಭೂಮಿ ಫಲವತ್ತತೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಎರಡು ಮೂರು ವರ್ಷದಲ್ಲಿ ಹೆಚ್ಚಿನ ಇಳುವರಿ ಖರ್ಚು ಕಡಿಮೆ ಮಾಡಿ ಪಡೆಯುವಂತಹ ವ್ಯವಸ್ಥೆ ನೈಸರ್ಗಿಕ ಕೃಷಿಯಿಂದ ಆಗ್ತದೆ. ಹಾಗಾಗಿ ತಾವು ಆದಷ್ಟು ಸ್ವಲ್ಪನಾದರೂ ಪ್ರಯತ್ನಪಟ್ಟು ನೀವು ನೈಸರ್ಗಿಕ ಕೃಷಿ ಮಾಡಿರಿ, ಬಹುಬೆಳೆ ಪದ್ಧತಿ ಅನುಸರಿಸಿ. ನಾ ಇದರಲ್ಲಿ ಮಾವಿನ ಗಿಡಗಳು ಹಚ್ಚಿದ್ದೀನಿ, ತೆಂಗಿನ ಗಿಡ ಅದ, ನಿಂಬೆ ಗಿಡ ಅದ, ನೀಲ್ಕಾಯಿ ಗಿಡ ಅದ, ಅಲ್ಲಿ ಒಳಗಡೆ ಬಳ್ಳಿಗಳು ಈ ರೀತಿ ತುಪ್ಪಿಕಾಯಿ ತುಪ್ಪಿಕಾಯಿ ಬಳ್ಳಿಗಳನ್ನು ಹಾಕಿದ್ದೀನಿ, ಮುಲ್ಲಂಗಿ ಹಾಕಿದ್ದೀನಿ ಇಲ್ಲಿ, ಮುಲ್ಲಂಗಿನೂ ಸಹಿತ ಊರಿದ್ದೀನಿ. ಅದ್ರ ಜೊತೆಗೆ ಪುಂಡಿ ಪುಂಡಿ ಜೊತೆಗೆ ಮತ್ತು ಬೆಂಡೆಕಾಯಿ ಏನೇನು ಅದಾವೆ ಎಲ್ಲವನ್ನು ಚೆಲ್ಲಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ಗಿಡ ಮರಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಎಕರೆಯಷ್ಟು ಗಿಡ ಮರಗಳನ್ನು ಮಾಡಿಕೊಂಡು ಅರಣ್ಯ ಕೃಷಿ ಆಧಾರದಲ್ಲಿ ಬೆಡ್ಡನ್ನು ಮಾಡಿಕೊಂಡು ಅದರಲ್ಲಿ ಈ ರೀತಿ ದವಸ ಧಾನ್ಯ ಬಳ್ಳಿಗಳನ್ನು ಬೆಂಡೆಕಾಯಿ ಹಾಕಿದ್ದೀನಿ. ಅಲ್ಲಿ ಬೆಂಡೆಕಾಯಿ ಸಹಿತ ಆಗಿದೆ. ಒಂದು ಏನೇನು ಆಗ್ಬೋದು ಅಂತಕ್ಕಂಥದ್ದು ನಾನಿಲ್ಲಿ ಪ್ರಾಯೋಗಿಕವಾಗಿ ಪ್ರಯತ್ನವನ್ನು ಪಡ್ತೀನಿ. ಇಲ್ಲಿ ಮುಲ್ಲಂಗಿ ಇದೆ, ಮುಲ್ಲಂಗಿಯನ್ನು ನಾನು ಊರಿದ್ದೀನಿ. ಮಳೆ ಮೇಲೆ ಯಾವುದಕ್ಕೂ ನೀರಿಲ್ಲ. ಹಾಗಾಗಿ ಇಲ್ಲಿ ಮನೆಯಲ್ಲಿ ಸೇರ್ತಕ್ಕಂಥ ಕುಂಬಳ ಬಳ್ಳಿ ಕುಂಬಳ ಬಳ್ಳಿ ಇದೆ. ಅದ್ರ ಜೊತೆಗೆ ಇದೇನು ಬದುವಾಗ ಬದುರ ಮೇಲೆ ಬೆಂಡೆಕಾಯಿ ಹಾಕಿದ್ದೆ. ಬೆಂಡೆಕಾಯನ್ನು ಮಳೆ ಆಶ್ರಿತವಾಗಿ ನಾನು ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು ಬೆಂಡೆಕಾಯಿ ಹಾಕಿದ್ದೀನಿ. ಇದನ್ನು ಬಳ್ಳಿ ಭಾಳಷ್ಟು ಆ ಕಡೆ ಎಲ್ಲ ಹರಡ್ಯಾದ ಬಳ್ಳಿ. ಇಲ್ಲಿ ಬಳ್ಳಿ, ತಿಪ್ಪೆಕಾಯಿ ಬಳ್ಳಿ ಹೆಸರು. ಈ ರೀತಿ ನಾವು ಹಲವು ಬೆಳೆಗಳನ್ನು ಬೆಳೆಯೋದ್ರಿಂದ ಮನೆಗೂ ಆಗ್ತದೆ. ಹೆಚ್ಚಿನ ಸ್- ಪ್ರದೇಶದಲ್ಲಿ ಬೆಳೆದ್ರೆ ನಮ್ಗೆ ನಮಗೆ ಆದಾಯನೂ ಬರತಕ್ಕಂಥದ್ದು ಇದು ಬಹಳಷ್ಟು ಆಗ್ತದೆ ಅಂತ. ಇದು ಕುಂಬಳ ಬೆಳೆ. ಹಾಗಾಗಿ ಬಹು ಬೆಳೆಗಳು ನೈಸರ್ಗಿಕವಾಗಿ ಬೆಳೆದ್ರೆ ನಮ್ಮ ಖರ್ಚು ಕಡಿಮೆ, ನಮಗೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು, ವಸ್ತುಗಳು, ದವಸ ಧಾನ್ಯಗಳು ನಾವು ಇಲ್ಲೇ ಪಡೆಯೋದ್ರಿಂದ ಅಂಗಡಿಗಳನ್ನು ತರೋದು ತಪ್ತದ. ಹಾಗೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದ ಅಂತಕ್ಕಂಥದ್ದು ರೈತರಲ್ಲಿ ಕಳಕಳಿಯ ಮನವಿ.